ಅಣ್ಣಾಮಲೈಯವರು ತನಗೆ ತಾನೇ ಶಿಕ್ಷೆ ಕೊಟ್ಕೊಳ್ತಾ ಇದ್ದಾರೆ. ಚಾಟಿ ಏಟಿನಿಂದ ತನಗೆ ತಾನೇ ಹೊಡ್ಕೊಳ್ತಾ ಇದ್ದಾರೆ, ಬರೀ ಮೈಗೆ ಹೊಡ್ಕೊಳ್ತಾ ಇದ್ದಾರೆ. ಈ ವ್ಯವಸ್ಥೆಯ ವಿರುದ್ಧ ಮಾತಾಡ್ತಾ ಇದ್ದಾರಾ? ಈ ವ್ಯವಸ್ಥೆಗೆ ಅವರು ಹೊಡಿತಾ ಇದ್ದಾರಾ? ತನ್ನ ಮೈಯನ್ನು ಈ ದೇಶದ ವ್ಯವಸ್ಥೆಗೆ ಹೋಲಿಸಿಕೊಂಡು ಹೊಡಿತಾ ಇದ್ದಾರಾ? ಮರಗಟ್ಟಿ ಜಿಡ್ಡುಗಟ್ಟಿರುವಂತಹ ವ್ಯವಸ್ಥೆಗೆ ಹೋಲಿಸಿಕೊಂಡು ಹೊಡಿತಾ ಇದ್ದಾರಾ? DMK versus BJP, ತಮಿಳುನಾಡಿನಲ್ಲಿ ಇವರಿಬ್ಬರ ಮಧ್ಯೆ ಫೈಟ್ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಸಿಂಗಮ್ ಅಂತ ಖ್ಯಾತಿ ಗಳಿಸಿದ್ದಂತಹ IPS ಅಧಿಕಾರಿ, SP ಆಗಿ ಕೆಲಸ ಮಾಡಿದಂಥವ್ರು, ಒಳ್ಳೆ ಹೆಸರು ಮಾಡಿದಂತಹ ವ್ಯಕ್ತಿ ಏಕಾಏಕಿ ದಿಢೀರ್ ಅಂತೇಳಿ ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಮಾಡ್ಕೊಳ್ತಾರೆ. ಅಲ್ಲಿ ಕಾರ್ಯಾಂಗ ವ್ಯವಸ್ಥೆಯಿಂದ ಶಾಸಕಾಂಗ ವ್ಯವಸ್ಥೆಗೆ ಹೋಗ್ತಾರೆ. ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ತೇನೆ ಅಂತಾರೆ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ಗೆ ತಮಿಳುನಾಡಿನಲ್ಲಿ ಒಬ್ಬರು ಪ್ರಬಲವಾದಂತಹ ಒಬ್ಬ ಪಾಪ್ಯುಲರ್ ಫೇಸ್ ಬೇಕಾಗಿರುತ್ತೆ. ಹಿಂದೆ ವಾಜಪೇಯಿ ಅವರ ಸರ್ಕಾರದಲ್ಲಿ ಕುಮಾರಮಂಗಲಂ ಅಂತಿದ್ರು. ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದರು. ಅವರು ತೀರೋದ್ಮೇಲೆ ಅಲ್ಲಿ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟುವಂಥವ್ರು ಯಾರೂ ಇರಲಿಲ್ಲ. ನಿರ್ಮಲಾ ಸೀತಾರಾಮನ್ ಅವರನ್ನು ಹಣಕಾಸು ಸಚಿವರನ್ನಾಗಿ ಮಾಡಿ ರಕ್ಷಣಾ ಸಚಿವರನ್ನಾಗಿ ಮಾಡಿದ್ರು ಸಹ ಭಾರತೀಯ ಜನತಾ ಪಕ್ಷವನ್ನು ಕಟ್ಟುವಂತಹ ಕೆಲಸ ನಮ್ಮ ವಿತ್ತ ಸಚಿವರು ಮಾಡಲೇ ಇಲ್ಲ. ಅವರು ಬರೀ ಟ್ಯಾಕ್ಸ್ ಹಾಕೊಂಡೇ ಹೋಗ್ತಾ ಇದ್ದಾರೆ. ಅವರು ರಾಜ್ಯಸಭೆಯಿಂದ, ಅದು ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆ ಆಗ್ತಾ ಇದ್ದಾರೆ ಹೊರತು ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷ ಕಟ್ಟೋ ವಿಚಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಸ್ವಲ್ಪನೂ ಇಷ್ಟ ಇದ್ದಂತಿಲ್ಲ, ಅವರ ಎಫರ್ಟ್ ಇಲ್ವೇ ಇಲ್ಲ. ಅಣ್ಣಾಮಲೈಯವರು ಭಾರತೀಯ ಜನತಾ ಪಕ್ಷವನ್ನು ತಮಿಳುನಾಡಿನಲ್ಲಿ ಕಟ್ತೇನೆ ಅಂತ ಹೋದಾಗ ಬಹಳಷ್ಟು ಜನ ಅವ್ರು ನೋಡಿ ನಕ್ರು. ಎಂತಹ ಹುದ್ದೆಯನ್ನು ಬಿಟ್ಟು ಬಂದು ಇವತ್ತು ರಾಜಕೀಯದಲ್ಲಿ ಬಂದಿದ್ದಾರೆ ಅಂತೇಳಿ. ದ್ರಾವಿಡ ರಾಜ್ಯ ಅದು. ದ್ರಾವಿಡ ರಾಜ್ಯದಲ್ಲಿ ಪೆರಿಯಾರ್ ಆಗಿರ್ಬೋದು, ಅಣ್ಣಾದೊರೈ ಆಗಿರ್ಬೋದು, ಕಾಮರಾಜರಾಗಿರ್ಬೋದು, ಇವರೆಲ್ಲರೂ ಸಹ ದ್ರಾವಿಡ ರಾಜ್ಯದ ಕಲ್ಪನೆಯನ್ನೇ ಕಟ್ಟಿಕೊಟ್ಟಂಥವರು. ರಾಷ್ಟ್ರೀಯ ಪಕ್ಷಗಳಿಗೆ ಅಲ್ಲಿ ಜಾಗವೇ ಇಲ್ಲ, ಕಾಂಗ್ರೆಸ್ ಪಕ್ಷವೇ ಇಲ್ಲ ಅಲ್ಲಿ. ಅಂತ ಸಮಯದಲ್ಲಿ ಕೋಮುವಾದಿ ಪಕ್ಷ ಅಂತ ಹೇಳ್ಕೊಂಡಿರುವಂತಹ, ಹಿಂದುತ್ವವಾದಿ ಪಕ್ಷ ಅಂತ ಹೇಳ್ಕೊಳ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷಕ್ಕೆ ದ್ರಾವಿಡ ರಾಜ್ಯ ತಮಿಳುನಾಡಿನಲ್ಲಿ ಮನ್ನಣೆ ಕೊಡ್ತಾರಾ? ಆದರೂ ಸಹ ಅಣ್ಣಾಮಲೈಯವರು ಆ ಪ್ರಯತ್ನವನ್ನ ಮಾಡ್ತಾರೆ.
ಸಾರ್ವಜನಿಕವಾಗಿ ಅವರು ಚಾಟಿಯಿಂದ ಯಾಕೆ ಹೊಡ್ಕೊಳ್ತಾರೆ ಅಂತಂದ್ರೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿಲ್ಲ, ಒಬ್ಬ ರೌಡಿ ಶೀಟರ್ಗೆ ಪರವಾಗಿ ಸರ್ಕಾರ ಇದೆ, ಈ ಸರ್ಕಾರ ಹೋಗೋವರೆಗೂ ನಾನು ಚಪ್ಪಲಿ ಧರಿಸೋದಿಲ್ಲ ಅಂತೇಳಿ ಅವರು ಶಪಥವನ್ನು ಮಾಡಿದ್ರು. ಅವರನ್ನು ಅರೆಸ್ಟು ಮಾಡಿತ್ತು ಸರ್ಕಾರ. ಈಗ DMK ಸರ್ಕಾರ ಹೋಗೋವರೆಗೂ ನಾನು ಚಪ್ಪಲಿ ಧರಿಸೋದಿಲ್ಲ ಅಂತೇಳಿ ಈಗ ಚಾಟಿ ಏಟಿನಿಂದ ತನಗೆ ತಾನೇ ಒಡ್ಕೊಂಡು ವ್ಯವಸ್ಥೆಗೆ ಅಣಕವನ್ನು ಆಡುವಂತಹ, ವ್ಯವಸ್ಥೆಯನ್ನು ಅಣಕಿಸುವಂತಹ ಈ ಚಾಟಿ ಏಟು. ಇಲ್ಲಿ ಬಹಳಷ್ಟು ಜನ ಅಣ್ಣಾಮಲೈಯವರ ವಿಡಿಯೋವನ್ನ ನೋಡಿ ಟ್ರೋಲ್ ಮಾಡ್ತಾ ಇದ್ದಾರೆ. ಅಣ್ಣಾಮಲೈಯವರ ವಿಡಿಯೋ ನೋಡಿ ಟ್ರೋಲ್ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಪಕ್ಷವಾಗಿ, ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪಕ್ಷವಾಗಿ, ರಾಷ್ಟ್ರೀಯ ಪಕ್ಷದ ಒಬ್ಬ ಅಧ್ಯಕ್ಷ ಬರೀ ಮೈನಲ್ಲಿ ನಿಂತ್ಕೊಂಡು ಹೊಡಿಕೊಳ್ತಾ ಇದ್ದಾನೆ ಅಂತಂದ್ರೆ ಈ ವ್ಯವಸ್ಥೆಗೆ ಹಿಡಿದಂತಹ ಕೈಗನ್ನಡಿ. ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಾ ಇದೆ, ರಾಜ್ಯದಲ್ಲಿ DMK ಅಧಿಕಾರ ನಡೆಸ್ತಾ ಇದೆ. ಇವರಿಬ್ಬರಲ್ಲೂ ಯಾವುದೇ ವ್ಯತ್ಯಾಸ ಕಾಣ್ತಾ ಇಲ್ಲ. ಮಣಿಪುರದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ನಿರಂತರವಾಗಿ ದೌರ್ಜನ್ಯ ಆಗ್ತಿದ್ರು ಸಹ ಈ ದೇಶದ ಪ್ರಧಾನಮಂತ್ರಿಗಳು ಮಣಿಪುರದ ಬಗ್ಗೆ ಒಂದು ಮಾತು ಹೇಳೋದಿಲ್ಲ, ಒಂದು ಮಾತು ಮಾತಾಡೋದಿಲ್ಲ, ಮಣಿಪುರಕ್ಕೆ ಭೇಟಿನೇ ಕೊಟ್ಟಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಹೋದ್ರೆ ಒಂದು ಸೀಟ್ ಎರಡು ಸೀಟ್ ಹೋದ್ರೆ ಹೋಯ್ತು ಅಂತೇಳಿ ಬಿಟ್ಟಂತಹ ಪ್ರಧಾನಮಂತ್ರಿಗಳಿಗೂ ತಮಿಳುನಾಡಿನಲ್ಲಿರುವಂತಹ DMK ಪಕ್ಷದ ಸ್ಟಾಲಿನ್ ಅವ್ರಿಗೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಯಾವ ವ್ಯತ್ಯಾಸವೂ ಕಾಣ್ತಾ ಇಲ್ಲ. ಇಲ್ಲಿ ವ್ಯವಸ್ಥೆಯ ವಿರುದ್ಧ ಅಣ್ಣಾಮಲೈಯವರು ನಿಂತಿದ್ದಾರಾ ಅಥವಾ ಈ ನಿಸ್ಸಹಾಯಕ ಜನರನ್ನ ನೋಡಿ ಅಣಕಿಸುವಂತೆ ಅವರು ಚಾಟಿಯಿಂದ ಹೊಡ್ಕೊಳ್ತಾ ಇದ್ದಾರಾ? ಈ ಎಲ್ಲದಕ್ಕೂ ಉತ್ತರ ಈ ದೇಶದ ಪ್ರಜೆಗಳು ಕೊಡಬೇಕಾಗುತ್ತೆ. ಅಣ್ಣಾಮಲೈಯವರು ಚಾಟಿಯಿಂದ ಹೊಡ್ಕೊಳ್ತಾ ಇರುವಂಥದ್ದು ಅದು ಅಣಕ ಆಗ್ತಾ ಇರ್ಬೋದು, ಕಾಮಿಡಿ ಅನ್ನಿಸ್ತಾ ಇರ್ಬೋದು. ಆದರೆ ನಾವು ಕಾಮಿಡಿ ಮಾಡ್ತಾ ಇದೀವಲ್ಲ, ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು, ವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ. ಅಣ್ಣಾಮಲೈಯವರು BJP ಅಲ್ಲದೆ ಹೋಗಿದ್ರೆ ಅವರು ಕಾಂಗ್ರೆಸ್ ಪಕ್ಷದಲ್ಲೋ ಮತ್ಯಾವುದಾದ್ರು ಪ್ರಾದೇಶಿಕ ಪಕ್ಷದಲ್ಲಿ ಈ ಕೆಲಸ ಮಾಡಿದ್ರೆ ಬಹುಪರಾಕ್ ಸಿಗ್ತಾ ಇರ್ಬೋದೇನೋ. ಇಲ್ಲಿ ಪಕ್ಷ ಮುಖ್ಯ ಅಲ್ಲ, ವ್ಯವಸ್ಥೆಯ ವಿರುದ್ಧ ಒಬ್ಬ ರಾಜಕಾರಣಿ, ಒಬ್ಬ ರಾಜ್ಯಾಧ್ಯಕ್ಷ ನಿಂತು ಚಾಟಿನಲ್ಲಿ ಹೊಡ್ಕೊಳ್ತಾ ಇದ್ದಾನೆ ಅಂತಂದಾಗ ಈ ವ್ಯವಸ್ಥೆ ಯಾವ ಹಂತಕ್ಕೆ ಹೋಗ್ತಾ ಇದೆ? ಅದು BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಅದು JDS ಆಗಿರ್ಬೋದು, DMK ಆಗಿರ್ಬೋದು, ADMK ಆಗಿರ್ಬೋದು. ತಮಿಳುನಾಡು ಮಟ್ಟಕ್ಕೆ ಪ್ರಾದೇಶಿಕ ಪಕ್ಷಗಳಿಗೆ ಮನ್ನಣೆ. ಇವತ್ತು ಚಲನಚಿತ್ರ ನಟ ವಿಜಯ್ ಅವರು ಸಹ ಒಂದು ಪ್ರಾದೇಶಿಕ ಪಕ್ಷವನ್ನು ಮಾಡಿದ್ದಾರೆ. ತಮಿಳುನಾಡಿನಲ್ಲಿ ಪ್ರಾದೇಶಿಕ ಪಕ್ಷಗಳಿಗೇನು ಕೊರತೆ ಇಲ್ಲ, ರಾಷ್ಟ್ರೀಯ ಪಕ್ಷಗಳಿಗೆ ಅಲ್ಲಿ ಜಾಗ ಇಲ್ಲ. ಜಾತಿಗೊಂದು ಪಕ್ಷ ಇದೆ, PMK ಇದೆ, MDMK ಇದೆ, ವಿಜಯಕಾಂತ್ ಅವರ ಒಂದು ಪಕ್ಷವೂ ಇದೆ. ಇತ್ತೀಚೆಗೆ ರಜನಿಕಾಂತ್ ಅವರು ಸಹ ರಾಜಕೀಯಕ್ಕೆ ಬರ್ತಾರೆ ಅಂತೇಳಿ ಬಹಳಷ್ಟು ಸುದ್ದಿ ಆಗಿತ್ತು. ಅವರು ಸಹ ಏನು ಸಂವಾದ ಕಾರ್ಯಕ್ರಮಗಳನ್ನು ಮಾಡಿದ್ರು. ಕೊನೆಯ ಹಂತದಲ್ಲಿ ಅವರು ರಾಜಕೀಯದಿಂದ ಹಿಂದೆ ಸರಿದ್ರು. ಇಡೀ ವಿಶ್ವನಾಯಕ, ಇಡೀ ವಿಶ್ವದಲ್ಲೇ ಒಂದು ಗ್ರೇಟ್ ಆಕ್ಟರ್ ಅಂತ ಹೇಳುವಂತಹ ಕಮಲ್ ಹಾಸನ್ ರವರು ಸಹ ಕೊಯಮತ್ತೂರು ಕ್ಷೇತ್ರದಿಂದ ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ರು. ಕೊಯಮತ್ತೂರು ಜನ ಕಮಲ್ ಹಾಸನ್ ಅವರನ್ನೂ ಸೋಲಿಸಿದ್ರು. ಆಂಧ್ರದ ಜನ ಚಿರಂಜೀವಿಯ ಪ್ರಜಾರಾಜ್ಯಂ ಕಟ್ಟಿದಾಗ ತಿರುಪತಿಯಲ್ಲಿ ಅಂತ ದೊಡ್ಡ ಬಹುದ ಮಟ್ಟದ ಸಮಾವೇಶ ನಡೆದರೂ ಸಹ ಚಿರಂಜೀವಿಯವರ ಪ್ರಜಾರಾಜ್ಯ ಪಕ್ಷಕ್ಕೆ ಬೆಂಬಲ ಕೊಡಲಿಲ್ಲ. ಜನಸೇನಾ ಪಕ್ಷ TDP ಜೊತೆ ಸೇರಿ ಅಧಿಕಾರವನ್ನು ಹಂಚಿಕೊಂಡಿದೆ. ಇದು ತಮಿಳುನಾಡಿನಲ್ಲಿ ನಾವು ನೋಡ್ತಾ ಇರುವಂಥ ರಾಜಕೀಯ ಸ್ಥಿತ್ಯಂತರ. DMKಯನ್ನು ಕೆಳಗಡೆ ಇಳಿಸ್ತೀನಿ ಅಂತ ಹೊರಟಿರುವಂಥ ಅಣ್ಣಾದೊರೆಯವರು, ಅಣ್ಣಾಮಲೈಯವರಿಗೆ ನಿಜಕ್ಕೂ ಇದು ಸಾಧ್ಯನಾ? ದ್ರಾವಿಡ ರಾಜ್ಯದಲ್ಲಿ ಇದೆಲ್ಲ ಸಾಧ್ಯವಾ ಎಂಬ ಪ್ರಶ್ನೆ ನಮಗೆ ಕಾಡುತ್ತೆ. ಆದರೆ ಅಣ್ಣಾಮಲೈಯವರು ಚಾಟಿಯಿಂದ ಹೊಡೆದುಕೊಂಡಿದ್ದು ತನ್ನ ಮೈಗೆ ಅಲ್ಲ, ಅಣ್ಣಾಮಲೈಯವರು ಚಾಟಿಯಿಂದ ಹೊಡೆದುಕೊಂಡಿದ್ದು ಈ ವ್ಯವಸ್ಥೆಗೆ. ಈ ವ್ಯವಸ್ಥೆಯ ಅವ್ಯವಸ್ಥೆ ತೋರಿಸೋದಕ್ಕೋಸ್ಕರ ಚಾಟಿಯಿಂದ ಹೊಡ್ಕೊಂಡಿದ್ದಾರೆ. ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಅಣ್ಣಾಮಲೈಯವರು ಏನು ಬರೀ ಮೈಯಿನಲ್ಲಿ ಹೊಡ್ಕೊಂಡಿದಾರಲ್ಲ, ಇವತ್ತು ವಿಡಿಯೋ ವೈರಲ್ ಆಗ್ತಾ ಇದೆಯಲ್ಲ, ಅದನ್ನು ಕುಹಕ ಆಡಬೇಡಿ. ಈ ವ್ಯವಸ್ಥೆಗೆ ಹಿಡಿದಂಥ ಕೈಗನ್ನಡಿ ಅಂತ ತಿಳ್ಕೊಂಡು ಈ ವ್ಯವಸ್ಥೆ ಯಾವ ರೀತಿ ಜನಸಾಮಾನ್ಯರನ್ನು ಆಟ ಆಡಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಅದು ಅಣಕಿಸುವಂತಿದೆ. ಇದು ನಾವೆಲ್ಲರೂ ಯೋಚಿಸಬೇಕಾದಂಥದ್ದು, ನಾವೆಲ್ಲರೂ ಮತ್ತೊಮ್ಮೆ ಯೋಚಿಸಬೇಕಾದಂತಹ ವಿಚಾರ. ಇಡೀ ದೇಶದಲ್ಲಿ ಅದೇ ರೀತಿ ಇದೆ. ಮಣಿಪುರದ ವಿಚಾರ ಇರ್ಬೋದು, ಬಿಹಾರದ ವಿಚಾರ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಎಲ್ಲ ರಾಜ್ಯಗಳಲ್ಲೂ ಇದೇ ಸಮಸ್ಯೆ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
விபூதி வெறும் உடம்போட சாட்டை அடித்துக் கொள்கிறார். நிர்வாகிகள் பின்பக்கம் இருக்கிறார்கள். இறைவனை வேண்டி சாட்டை அடித்துக் கொள்கிறார். யாருக்கு மேல் ஆகிவிட்டது என நிர்வாகிகள் தடுத்தனர். 6 தடவைக்கு மேல்.